ಸ್ನೇಹಿತರೆ ನಮಸ್ಕಾರ. ಹಿಂದಿನ ವಿಡಿಯೋ ನೋಡಿದ್ರಿ, ಬೈಕ್ ರಿಪೇರಿ ಮಾಡೋದು ಸ್ವಲ್ಪ ತೋರಿಸಿದ್ದೆಲ್ಲ. ಇಲ್ಲಿಂದ ಕಂಟಿನ್ಯೂ ನೋಡ್ತಾ ಹೋಗಿ. ಇದರಿಂದ ನೆಕ್ಸ್ಟ್ ನಾವು ಚಾಕಣ ತಿನ್ನೋದು ಎಲ್ಲ ಇದೆ. ಕಂಟಿನ್ಯೂ ನೋಡ್ತಾ ಹೋಗಿ, ತೋರಿಸ್ತಾ ಹೋಗ್ತೀವಿ.
ಇದು ಎಲ್ಲಿ ಫಿಟ್ ಮಾಡ್ತೀರಾ? ಫೋನ್ ಇತ್ತಲ್ಲ.
ಅಯ್ಯೋ ಅಣ್ಣ, ಬೇಗ ಬೇಗ ಮಾಡ್ರಪ್ಪ, ನಾವು ಇನ್ನೂ ಹೋಗ್ಬೇಕು. ತುಂಬ ಬೋರ್ ಅನ್ನಿಸ್ತಾ ಇದೆ ಇಲ್ಲೇ, ಏನು ಮಾಡೋದ ಗೊತ್ತಾಗೋದಿಲ್ಲ. ಅಯ್ಯೋ ಶಿವನೇ ಶಾಂಭುಲಿಂಗ. ಇನ್ನೂ ನಟ್ಟು ತಿರುಗ್ತಾ ಇದ್ದಾರೆ. ಕುಂತು ಕುಂತು ಬೇ ಬ್ಯಾಸರಾತು. ನಮಸ್ತೆ ನಮಸ್ತೆ ಕರುನಾಡಿನ ಜನತೆಗೆ ನಮಸ್ತೆ.
ಸ್ಟಾರ್ಟ್ ಮಾಡ್ಬೇಕಾ? ಸ್ಟಾರ್ಟ್ ಆಗಲ್ಲ, ಸ್ಟಾರ್ಟ್ ಆಗಲ್ಲ.
ಲೈಟ್ ಹಾಕಿ, ಲೈಟ್ ಅವನು. ಹಾ, ಇನ್ನೊಂದ್ಸಲ ಹಾಕಿ ಆನ್ ಮಾಡಿ.
ஒரு நேரத்துக்கு யார் பிடிக்கிறாங்க? போகிறதே ராங் ரோட்ல தான் போகிறீங்க. ನೋಡಿ ಸುಮ್ಮನೆ ಅಂಗಡಿಗಳೆಲ್ಲ ಕ್ಲೋಸ್. ನೀವು ಎಲ್ಲ ಟೈಮಿಗೆ ಬಂದರೆ ನಾವು ಕ್ಲೋಸ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದು.
ಹಾ, ಅಲ್ಲಿ ಯಾವ್ದದು? ಮಣಿ ಮಣಿ ಚಾಕಣ, ಮಣಿ ಚಾಕಣ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಚಾಕಣ ಚಾಕಣ ತಿನ್ನಕ್ ಬಂದಿದೀವಿ. ಸ್ನೇಹಿತರೆ, ಇದೆ ನೋಡ್ರಿ ಚಾಕಣ, ಕಲಾಸಿಪಾಳ್ಯ ಫೇಮಸ್ ಚಾಕಣ.
ಮಾಲೀಕರು ತಿನ್ನುವರು ತಗೋರಿ ಕಲಾಸಿ ಪಾಳೆ ಕೂಲಿಗಳ ಚಾಕಣ ಇದೆ. ಮೂರು ಹೊತ್ತು ಇದ್ದರೇನೆ ಮುಖ ತುಂಬಾ ನಗು ಶುರು. ಬ್ಯಾಡ ಕಣೋ ಜಿಪುಣತನ, ಬಿಡು ಬಿಡು ಚೌಕಾಸಿ. ಪೇಟೆ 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 ರಪ್ ತರಗು ಪೇಟೆ ರಪ್ ಬಿನ್ನಿ.
ಕಬಲಪೇಟೆ ಚಿಕ್ಕಪೇಟೆ ರಾಪ್ ಪೇಟೆಗೆಲ್ಲ ನಮ್ ಹೊಟ್ಟು ತಿಂಡಿ ಬಲ್ ರುಚಿ. ಮೂಟೆ ನಿಂದು ಬಂಡಿ ನಂದು ದಾರಿ ಕಸಿಬಿಸಿ, ರೊಕ್ಕ ಬಿಚ್ಚಿ ತಿನ್ನು ಮಚ್ಚಿ, ಬಿಸಿ ಬಿಸಿ ಬೋಂಡ ಬಜಿ.
ಸ್ನೇಹಿತರೆ, ಇದೇ ನೋಡ್ರಿ ಚಾಕಣ,
ಪೇಟೆ ಪೇಟೆ ರಾಪ್, ತಾಲೂಕು ಪೇಟೆ ರಾಪ್, ಪಿನ್ನಿಪೇಟೆ ಕಬಲ್ಪೇಟೆ ಚಿಕ್ಕಪೇಟೆ.
ಕಲಾಸಿಪಾಯಿ ಚಾಕಣ. ವಾವ್, ಚಾಕಣ ಚಾಕಣ ತಿನ್ನಿ. ಹೆಂಗಿದೆ ಚಾಕಣ, ಹೆಂಗಿದೆ?